ಹೃದಯದ ಒಡತಿ ಅಧ್ಯಾಯ ಐವತ್ತೈದು. ಮಾಧವಿ ರವಿಕಾಂತ್ ಅದಾಗಲೇ ಬಟ್ಟೆ ಶಾಪೊಂದನ್ನು ಹೊಕ್ಕಿದ್ದರು. ನಗರದಲ್ಲೇ ದೊಡ್ಡದಾದ ಹೆಸರಾಂತ ಬಟ್ಟೆಯ ಅಂಗಡಿಯದು. ಅಲ್ಲಿ ಮುನ್ನೂರು ರೂಪಾಯಿಯಿಂದ ಆರಂಭವಾಗಿ ಲಕ್ಷಾಂತರ ರೂಪಾಯಿಯ ಸೀರೆಗಳು ದೊರೆಯುತ್ತವೆ. ಮಾಧವಿ ಮೊದಲಿನಿಂದಲೂ ಅಲ್ಲಿಯೇ ಸೀರೆ ಕೊಳ್ಳುತ್ತಿದ್ದದ್ದು. ಪ್ರಾಚಿಗೆ ಅಷ್ಟೇನೂ ರೇಷ್ಮೆ ಸೀರೆಗಳ ಬಗ್ಗೆ ತಿಳಿದಿಲ್ಲದ ಕಾರಣ ರವಿಕಾಂತ್ ಹೇಳಿದ ಕಡೆ ಬರಲು ಒಪ್ಪುತ್ತಾಳೆ. ಅಂಗಡಿಯ ಓನರ್ ಜ್ಯೂಸ್ ತರಿಸಿ ಕೊಡುತ್ತಾರೆ. ಕುಡಿದು ಮುಗಿಸುವಷ್ಟರಲ್ಲಿ ದುಷ್ಯಂತ್ ಹಾಗೂ ಪ್ರಾಚಿ ಒಟ್ಟಿಗೆ ಬರುತ್ತಾರೆ. ಮಾಧವಿ ಎದ್ದು ನಿಂತು ತಮ್ಮ ಭಾವಿ ಸೊಸೆಯನ್ನು ತಬ್ಬಿ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದೀಯಾ ಎನ್ನುತ್ತಾಳೆ. Thank you aunty ನಗು ಚೆಲ್ಲಿದ್ದಳು. ದುಷ್ಯಂತ್ ಬಂದಾಗಿನಿಂದ ಪ್ರಾಚಿಯಿಂದ ಕಣ್ಣು ಸರಿಸದೆ ನೋಡುತ್ತಿದ್ದವ ಓಕೆ ಮಾಮ್, ಸ್ಯಾರೀಸ್ ನೋಡೋದಾ ಶಾಲಿನಿ ಆಂಟಿ ಬರ್ತಾರಾ? ಪ್ರಾಚಿ ಇಲ್ಲ ಎನ್ನುವಷ್ಟರಲ್ಲಿ ಶಾಲಿನಿ ಆಗಮನವಾಗಿತ್ತು. ಸ್ಲೀವ್ಲೆಸ್ ಬ್ಲೌಸ್ ತೊಟ್ಟು ತೆಳುವಾದ ಸೀರೆಯೊಂದನ್ನು ಸುತ್ತಿಕೊಂಡಿದ್ದವಳು ಅತಿಯಾಗಿ ಮೇಕಪ್ ಮಾಡಿಕೊಂಡು ಬಂದಿದ್ದಾಳೆ. ತುಂಬಾ ಲೇಟ್ ಮಾಡಿದ್ನಾ ಮಾಧವಿ? I am sorry. ಅದು ಬೇಬಿ ನನಗೆ ಹೇಳದೆ ಆಫೀಸ್ನಿಂದ ಬಂದಿದ್ದಾಳೆ. ಬಹುಶಃ ನಾನು ಮೊದಲೇ ಆಫೀಸ್ನಿಂದ ಹೊರಟಿದ್ದೀನಿ ಅಂದುಕೊಂಡಿದ್ಲೇನೋ ಅಲ್ವಾ ಬೇಬಿ ಎಂದರೆ ಅವಳ ಉರಿನೋಟ ಇವಳತ್ತಲೇ. ರವಿಕಾಂತ್ ಅದೆಷ್ಟು ನಾಟಕ ಮಾಡುತ್ತಾಳೆ ಈ ಹೆಂಗಸು ಅಂದುಕೊಂಡಿದ್ದರು. ಪ್ರಾಚಿ ಶಾಲಿನಿಯತ್ತ ಸರಿದವಳು ನೀನ್ಯಾಕೆ ಬಂದೆ? ಇಲ್ಲಿ ನಿನ್ನ ಯಾರು ಕರೆದಿದ್ದೋರು? ಮೊದಲೇ ಹೇಳ್ತಿದ್ದೀನಿ ನೀನು ತಗೊಳ್ಳೋ ಯಾವುದೇ ಸೀರೆಗೂ ನಾನು ಹಣ ಕೊಡೋದಿಲ್ಲ. ನನ್ನ ಹಣದಿಂದ ನಿಂಗೆ ಒಂದು ಕರ್ಚೀಫ್ ಕೂಡ ಕೊಡಿಸೋದಿಲ್ಲ. ನೆನಪಿರಲಿ ಎಂದವಳು ದೂರ ನಿಂತಿದ್ದಳು. ಶಾಲಿನಿ ಮೊಗ ಪೆಚ್ಚಾಗಿತ್ತು. ಅವಳು ಬಂದ ಅಸಲಿ ಉದ್ದೇಶವೇ ಅದು. ಎಷ್ಟು ಸಾಧ್ಯವೋ ಅಷ್ಟು ದುಬಾರಿ ಸೀರೆಗಳನ್ನು ತೆಗೆದುಕೊಳ್ಳುವುದು. ಹೇಗಿದ್ದರೂ ಎಲ್ಲರ ಎದುರು ಪ್ರಾಚಿ ಮರು ಮಾತಾಡದೆ ಹಣ ಕೊಡುತ್ತಾಳೆ ಅಂತ ತಿಳಿದಿದ್ದಳು. ಅದೀಗ ತಲೆಕೆಳಗಾಗಿತ್ತು. ಎಲ್ಲರೂ ಬಂದು ಆಯ್ತಲ್ಲ, ಸೀರೆ ನೋಡೋಣ್ವಾ? ಪ್ರಾಚಿ ಡ್ರೈವರ್ ಕಾಲ್ ಮಾಡಿ ಮಾತಾಡಿದವಳು ಅಂಕಲ್ ಟೂ ಮಿನಿಟ್ಸ್ ನನ್ನ ಅಜ್ಜಿ ತಾತ ಬರ್ತಾರೆ. ಸರಿನಮ್ಮ ಬರಲಿ ಅವಸರವೇನಿಲ್ಲ. ನಂತರ ಹತ್ತು ನಿಮಿಷಕ್ಕೆ ಅಜ್ಜಿ ತಾತ ಕೂಡ ಬಂದಿದ್ದರು. ಬೆಳಿಗ್ಗೆ ಉಟ್ಟಿದ್ದ ಬಟ್ಟೆಯಲ್ಲೇ ಬಂದ ಅಜ್ಜಿ ತಾತನನ್ನು ಕಂಡು ಶಾಲಿನಿ ಮುಖ ಕಿವುಚಿದರೆ ಪ್ರಾಚಿ ಖುಷಿಯಿಂದ ಹತ್ತಿರ ಹೋಗಿ ಕೈ ಹಿಡಿದು ಕರೆದುಕೊಂಡು ಬಂದು ಎಲ್ಲರಿಗೂ ಪರಿಚಯಿಸುತ್ತಾಳೆ. ಮಾಧವಿ ಶಾಲಿನಿ ಕಿವಿಯಲ್ಲಿ ಯಾರಿದು ಶಾಲು ಈ ಥರ ಡ್ರೆಸ್ಸಿಂಗ್ ಸೆನ್ಸ್, ನೋಡೋದಕ್ಕೊಳ್ಳೆ ಹಳ್ಳಿ ಗಮಾರರಂತೆ ಕಾಣಿಸುತ್ತಿದ್ದಾರೆ. ಕಾಣಿಸೋದೇನು ಬಂತು ಅವ್ರು ಹಳ್ಳಿ ಗಮಾರರೇ ನನ್ನ ಗಂಡನ ಅಪ್ಪ ಅಮ್ಮ. ಓ ಹೌದಾ, ನಿನ್ನ ಗಂಡ ಅಷ್ಟು ರಿಚ್, ಅವರ ತಂದೆ ತಾಯಿ ಇನ್ನು ಹೀಗೆ ಮತ್ತೇನೋ ಹೇಳುವಷ್ಟರಲ್ಲಿ ರವಿಕಾಂತ್ ಕೂಗಿದ್ದರು. ಆ ಅಂಗಡಿಯ ಅತಿ ದುಬಾರಿ ಸೀರೆಗಳೆಲ್ಲವೂ ಅವರ ಮುಂದಿದ್ದವು. ಮಾಧವಿ ಇದು ತಗೋ ಪ್ರಾಚಿ, ತುಂಬಾ ರಿಚ್ ಇದೆ. ಅದು ನೋಡು ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಎಂದೇಳುತ್ತಿದ್ದರೆ. ಅವಳು ಎಲ್ಲವನ್ನೂ ಸುಮ್ಮನೆ ನೋಡುತ್ತಿದ್ದಳು. ಕೂಸೆ, ಒಂದೊಂದು ಶಾಸ್ತ್ರಕ್ಕೂ ಒಂದೊಂದು ಬಣ್ಣದ ಸೀರೆ ತಕ್ಕೋ. ಅರಿಶಿನ ಶಾಸ್ತ್ರಕ್ಕೆ ಕಮ್ಮಿ ಬೆಲೆದು ತಕ್ಕೊಳ್ಳವ್ವ, ಅದು ಬಿಸಾಕೋದಲ್ವೇ, ಭಾರಿ ಬೆಲೆದು ವ್ಯರ್ಥ ಆಗಕ್ಕಿಲ್ವೇ? ಶಾಲಿನಿ ಹಾಗಂತ ಲೋಕಲ್ ಸೀರೆ ಎಲ್ಲ ಉಡೋದಕ್ಕೆ.
ಈಗೆಲ್ಲ ಸಿಟಿಯಲ್ಲಿ ಅರಿಶಿನ ಶಾಸ್ತ್ರ ಅದೆಷ್ಟು ಗ್ರ್ಯಾಂಡ್ ಆಗಿರುತ್ತೆ. ಎಲ್ಲ ಹಳದಿ ಬಣ್ಣದ ಲೆಹೆಂಗಾ, ಘಾಗ್ರಾ ಹಾಕಿ ಮಿಂಚ್ತಾ ಇದ್ರೆ ಬ್ರೈಡ್ ಮಾತ್ರ ಮನೆ ಕೆಲಸದವಳು ಉಡುವಂತೆ ಸೀರೆ ಉಡೋದಕ್ಕಾಗುತ್ತಾ? ಹೌದು ಶಾಲು ಹೇಳ್ತಿರೋದು ಸರಿಯಾಗಿದೆ. ಪಾಪ ಅವ್ರಿಗೆ ವಯಸ್ಸಾಗಿದೆ, ಅದೆಲ್ಲ ಗೊತ್ತಾಗಲ್ಲ. ನೀನು ಈಗಿನ ಟ್ರೆಂಡ್ ತಕ್ಕಂತೆ ತಗೋ. ಪ್ರಾಚಿ ಎಲ್ಲರತ್ತ ನೋಡಿ ಅಜ್ಜಿ ಹೇಳ್ತಿರೋದು ಸರಿಯಾಗಿದೆ. ಅರಿಶಿನ ಶಾಸ್ತ್ರಕ್ಕೆ ಉಟ್ಟ ಸೀರೆ ಮತ್ತೆ ಯೂಸ್ ಆಗುತ್ತಾ? ಇಲ್ವಲ್ಲ? ಅಜ್ಜಿಗೆ ವಯಸ್ಸಾಗಿದೆ ನಿಜ. ಆದ್ರೆ ಶಾಸ್ತ್ರ ಸಂಪ್ರದಾಯ ಅವರಿಗೆ ಹೊಸದಲ್ಲ. ನಾನ್ ಮದ್ವೆ ಆಗ್ತಿರೋದು ಸಂಪ್ರದಾಯಬದ್ಧವಾಗಿ, ಟ್ರೆಂಡಿಗೆ ತಕ್ಕಂತೆ ಅಲ್ಲ. ಹಾಗೆ ಆಂಟಿ ನೀವ್ ಹೇಳೋದು ಒಂದ್ರೀತಿ ಸರಿಯಾಗಿದೆ. ಹಾಗಾಗಿ ಕಡಿಮೆ ಬೆಲೆ ಸೀರೆ ತಗೊಂಡು ಲೆಹೆಂಗಾ ಸ್ಟಿಚ್ ಮಾಡ್ಸಿದ್ರೆ ಹೇಗಿರುತ್ತೆ? ಸೇಲ್ಸ್ ಗರ್ಲ್ ಮ್ಯಾಮ್ ನೀವು ಸಾರಿನಲ್ಲಿ ಲೆಹೆಂಗಾ ಸ್ಟಿಚ್ ಮಾಡಿಸೋದಾದ್ರೆ ನಾವೇ ನಿಮಗೆ ಯಾವ ಡಿಸೈನ್ ಬೇಕು ಮಾಡಿಕೊಡ್ತೀವಿ. ರವಿಕಾಂತ್ ತಮ್ಮ ಸೊಸೆಯನ್ನು ಹೆಮ್ಮೆಯಿಂದ ನೋಡಿದವರು ಮಗನತ್ತ ತಿರುಗಿ ಇದು ಒಂದೇ ನಿನ್ನ ಜೀವನದಲ್ಲಿ ನೀನು ತಗೊಂಡಿರೋ ಬೆಸ್ಟ್ ಡಿಸಿಷನ್ ಎಂದಿದ್ದರು ಪ್ರಾಚಿಯನ್ನು ತೋರಿಸಿ. ಮಾಧವಿಗೆ ಸೊಸೆ ತಮ್ಮ ಮಾತು ತೆಗೆದು ಹಾಕಿದ್ದು ಇಷ್ಟ ಆಗಲಿಲ್ಲ. ನಂತರವೂ ಪ್ರಾಚಿ ಅಜ್ಜಿಯನ್ನು ಕೇಳಿಕೊಂಡು ಒಂದಷ್ಟು ಬಟ್ಟೆ ಆರಿಸುತ್ತಾಳೆ. ಮಾಧವಿ ತನಗೆ ಬೇಕಾದ ಸೀರೆಗಳ ಆಯ್ಕೆಗೆ ನಿಂತರೆ ಶಾಲಿನಿ ಸುಮ್ಮನೆ ನೋಡುತ್ತಾ ಉಳಿದುಬಿಟ್ಟಳು. ಮೆನ್ ಸೆಕ್ಷನ್ ಹೋದವರು ತಾತನಿಗೆ ರವಿಕಾಂತ್, ದುಷ್ಗಾಗಿಯೂ ಬಟ್ಟೆ ಪರ್ಚೇಸ್ ಮಾಡುತ್ತಾರೆ. ರವಿಕಾಂತ್ ಮಗನ ಹಾದಿಯನ್ನೇ ಕಾಯುತ್ತಿದ್ದವರು ಅವನು ಬಾರದಿದ್ದಾಗ ನೊಂದುಕೊಳ್ಳುತ್ತಾರೆ. ಅಂತೂ. ನನ್ನ ಮಾತಿಗೂ ಬೆಲೆ ಕೊಡದೆ ಹೋದೆಯಾ ಕಂದ, ನಿನ್ನ ಅಮ್ಮ ಮಾಡಿದ ತಪ್ಪಿಗೆ ನನ್ನನ್ನು ದೂರ ಮಾಡಬೇಡವೋ ಎಂದುಕೊಂಡವರ ಫೋನಿಗೆ ಗ್ರಂಥ್ನಿಂದ ಸಂದೇಶ ಬಂದಿತ್ತು. ಬೇಸರಿಸಿಕೊಳ್ಳದಿರಿ ಅಪ್ಪಾಜಿ, ಇಂಪಾರ್ಟೆಂಟ್ ಕೆಲಸದ ನಿಮಿತ್ತ ಹೋಗಲೇಬೇಕಿದೆ. ನಾನ್ ಸುಳ್ಳು ಹೇಳೋದಿಲ್ಲ ಅನ್ನೋದು ನಿಮಗೂ ಗೊತ್ತು. ನಾಳೆಯಿಂದ ಮದುವೆ ಕೆಲಸಗಳು ಅದೇನೇ ಇದ್ದರೂ ಹೇಳಿ ಬರುವೆ ತನ್ನ ಅಷ್ಟೂ ಮಾತುಗಳನ್ನು ಟೈಪಿಸಿ ಕಳಿಸಿದ್ದ. ಪ್ರಾಚಿ ಹಾಗೂ ದುಷ್ ರಿಸೆಪ್ಷನ್ಗಾಗಿ ಡಿಸೈನರ್ ವೇರ್ ಸೂಟ್ ಹಾಗೂ ಲೆಹೆಂಗಾ ಆರ್ಡರ್ ಕೊಟ್ಟು ನಂತರ ಒಡವೆ ಅಂಗಡಿಗೆ ಬರುತ್ತಾರೆ. ಅಲ್ಲಿಯೂ ಅಷ್ಟೇ ಮಾಧವಿ ಒಂದಷ್ಟು ಯುನೀಕ್ ಡಿಸೈನ್ ಸೆಲೆಕ್ಟ್ ಮಾಡಿದರೆ ಅಜ್ಜಿ ಲಕ್ಷ್ಮಿ ಪೆಂಡೆಂಟ್ ಇರುವ ಆಂಟಿಕ್ ಹಾರ, ನೆಕ್ ಪೀಸ್ ಆರಿಸುತ್ತಿದ್ದರು. ಅದೆಲ್ಲ ನೋಡಿದವಳು ದೊಡ್ಡವರನ್ನು ತಾಳಿಬೊಟ್ಟು, ಕಾಲುಂಗುರ, ಮಾಂಗಲ್ಯ ಸರ ಆಯ್ಕೆ ಮಾಡಲು ಹೇಳಿ ದುಷ್ ನೊಂದಿಗೆ ಮತ್ತೊಂದು ಫ್ಲೋರ್ನತ್ತ ಹೋಗುತ್ತಾಳೆ. ದುಷ್ ಅವಳೊಂದಿಗೆ ಹೆಜ್ಜೆ ಹಾಕುತ್ತಿದ್ದರೆ ಪ್ರಾಚಿ ನಿಧಾನವಾಗಿ ಅವನ ಕೈಗೆ ಕೈ ಬೆಸೆದಿದ್ದಳು. ದುಷ್ ಆಶ್ಚರ್ಯದಿಂದ ಬಾಯಿ ತೆರೆದು ಅವಳತ್ತ ನೋಡಿದ್ದ. ಇದೇ ಮೊದಲು ಅವಳ ನವಿರಾದ ಕೈ ಸ್ಪರ್ಶ ಅನುಭವಿಸುತ್ತಿರೋದು. ಅವನ ನೋಟ ಕಂಡು ಕಸಿವಿಸಿಗೊಂಡವಳು ದುಷ್ ಸ್ವಲ್ಪ ಬಾಯಿ ಮುಚ್ಚುತ್ತೀರಾ, ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ ಎಂದೊಡನೆ ಬಾಯಿ ಮುಚ್ಚಿದ್ದ. ನಾಳೆ ನಾವು ಮದುವೆ ಆಗೋರು, ನಮ್ಮ ಮಧ್ಯೆ ಇಷ್ಟು ಸಲುಗೆ ತಪ್ಪಿಲ್ಲ. ಹಾಗೆ ಮದುವೆ ಆದ್ಮೇಲೆ ನಾವಿನ್ನೂ ಮುಂದುವರೆಯಬೇಕಾಗುತ್ತೆ ಗೊತ್ತಿದೆ ಅಲ್ವಾ? ನನ್ನ ಮೇಲಿನ ಭಯದಿಂದ ಆಮೇಲೆ ದೂರಾನೇ ಇದ್ದು ಬಿಟ್ಟೀರಾ. ಮಂತ್ರಕ್ಕೆ ಮಾವಿನಕಾಯಿಯೇ ಉದುರಲ್ಲ, ಇನ್ನು ಮಕ್ಕಳಾಗುತ್ತಾ ಎಂದವಳ ಮುಂದೆ ಹೋದರೆ ದುಷ್ ಗಂಟಲಲ್ಲಿ ಉಸಿರು ಸಿಕ್ಕಿ ಹಾಕಿಕೊಂಡಂತಾಗಿತ್ತು.
ದುಷ್, ನಿನ್ನ ಲೈಫ್ ತುಂಬಾನೇ ಕಷ್ಟ ಇದೆ ಕಣೋ ಮನದಲ್ಲೇ ನುಡಿದಿದ್ದ. ಅಜ್ಜಿ ಆಸೆಯಂತೆ ಲಕ್ಷ್ಮಿ ಪೆಂಡೆಂಟ್ ಇರುವ ಆಂಟಿಕ್ ಚೋಕರ್ ಒಂದನ್ನು ಕೊಂಡವಳು ಮಾಧವಿ ಆಸೆಯಂತೆ ಯುನೀಕ್ ಡಿಸೈನ್ ಜುಮ್ಕಾ ಸೆಲೆಕ್ಟ್ ಮಾಡಿದ್ದಳು. ದುಷ್ ತಾನೇ ಸೆಲೆಕ್ಟ್ ಮಾಡಿ ಡೈಮಂಡ್ ಸೆಟ್ ಒಂದನ್ನು ಅವಳ ಮುಂದೆ ಹಿಡಿದಿದ್ದ. ಖುಷಿಯಿಂದಲೇ ಒಪ್ಪಿ ಪಡೆದುಕೊಂಡಿದ್ದಳು. ಮುಂದುವರೆಯುವುದು. ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳುವವರು ತುಂಬ ಜನ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.